ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಚಿನಕವಜ್ರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಬ್ಯಾಂಕ್ ಅಧಿಕಾರಿಗಳು, ಸ್ವಸಹಾಯ ಸಂಘದ ಮಹಿಳೆಯರು, ರೈತರು, ಅಡುಗೆ ಅನಿಲ ವಿತರಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ಹಾಗೂ ಡ್ರೋನ್ ಬಳಕೆ ಪ್ರಾತ್ಯಕ್ಷಿಕೆ ನಡೆಯಿತು.
ಡೆಮಾನ್ಸ್ಟ್ರೇಷನ್ಗಾಗಿ ತಗೊಂಡ್ಬಂದಿದ್ದೀವಿ. ಸಿಂಪರಣೆ ಮಾಡಬಹುದು. ಇದು ಸಹ ಒಂದು ಗಂಟೆ ಇದು ಸುಮಾರು ಐದು ಲಕ್ಷ ರೂಪಾಯಿ ಅಮೌಂಟ್ ಬೀಳುತ್ತೆ. ಸಿಂಪರಣೆ ಮಾಡುತ್ತೆ. ನೀವು ಡಿಪೆಂಡ್ ಅಂದ್ರೆ ಡೆನ್ಸಿಟಿ.
ನಾನು ಚಿಲ್ಕಮ್ಮ ಸ್ತ್ರೀಶಕ್ತಿ ಸಂಘದಲ್ಲಿ ಸ್ವಸಹಾಯ ಸಂಘದಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಸುಮಾ ಸ್ವಸಹಾಯ ಸಂಘದ ಸದಸ್ಯೆಯಾಗಿದ್ದು, ಸಂಜೀವಿನಿ ಯೋಜನೆಯಡಿ ಸಾಲ ಪಡೆದು ಹೈನುಗಾರಿಕೆ ತಿಳಿಸಿದರು.
ಹಸುಗಳು ಇದೆ, ಮತ್ತೆ ಹಾಲು ಹಾಕ್ತಾ ಇದೀವಿ. ಹಾಲಿಂದ ಐದು ರೂಪಾಯಿದು ಮತ್ತೆ ದುಡ್ಡು ಬರ್ತಾ ಇದೆ. ಮತ್ತೆ ಮಾಮೂಲಿ ಹಾಲಿನ ದುಡ್ಡು ತಗೊಂತಾ ಇದೀವಿ. ಹದಿನೈದು ದಿನಕ್ಕೆ ಒಂದ್ಸಲ ಹಾಲಿನ ದುಡ್ಡು ತಗೊಂತೀವಿ. ಮತ್ತೆ ಗೊಬ್ಬರ ಏನಿದೆ, ಹಸುವಿನಿಂದ ಬರುವಂಥ ಗೊಬ್ಬರನ ನಾವು ಮಾ ಹೊಲಕ್ಕೆ ಹಾಕೊಂತೀವಿ, ಮಿಕ್ಕಿದ್ದನ್ನ ಮಾರಾಟ ಮಾಡ್ಕೊತಾ ಇದೀವಿ. ಅದರಿಂದ ನಾವಿಲ್ಲಿ ತಗೊಂಡಿರೋಂಥ ದುಡ್ಡನ್ನ ರಿಪೇಮೆಂಟ್ ಮಾಡ್ತಾ ಇದ್ದೀವಿ. ಮತ್ತೆ ತುಂಬಾ ಅನುಕೂಲ ಆಗ್ತಾ ಇದೆ ಸರ್ ಇದರಿಂದ.
ನಾವು ಶ್ರೀಲಕ್ಷ್ಮೀ ಸ್ವಸಹಾಯ ಸಂಘ
ಫಲಾನುಭವಿ ಜಯಲಕ್ಷ್ಮಿ ಕೇಂದ್ರ ಸರ್ಕಾರದ ಎನ್ಆರ್ಎಲ್ಎಂ ಯೋಜನೆಯಡಿ ಸಾಲ ಪಡೆದು ಕುರಿ ಸಾಕಾಣಿಕೆ ಮಾಡುತ್ತಿದ್ದು, ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಅದರಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ವಿ. ಕುರಿ ಸಾಕಾಣಿಕೆ ಮಾಡಿ ಅದರಿಂದ ನಾವು ಲಾಭಾಂಶ ಪಡಿತಾ ಇದ್ದೀವಿ. ಗೊಬ್ಬರಗಳನ್ನ ಹೊಲ್ಕಾಕಂತೀವಿ, ಮಿಕ್ಕಿದ್ನ ಮಾರಾಟ ಮಾಡ್ಕೊಂಡು ನಾವು ರಿಪೇಮೆಂಟ್ ಮಾಡ್ಕೊತಾ ಇದ್ದೀವಿ. ಸಂಜೀವಿನಿ ಒಕ್ಕೂಟದ ಕಡೆಯಿಂದ ನಮಗೆ ಒಳ್ಳೇದಾಗಿದೆ. ಹೌದು ಸರ್, ಸ್ವಾವಲಂಬಿ ಆಗಿ ನಾವು ಬೆಳವಣಿಗೆ ಬೆಳವಣಿಗೆ ಆಗ್ತಾ ಇದ್ವಿ. ಸಾಧಾರಣವಾಗಿ ಎಲ್ಲರಿಗೂ ಇದೇ ಥರ ಒಕ್ಕೂಟದ ಕಡೆಯಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ.
ನಾವು ಅಡಿಕೆ ಬೆಳೆಗಾರರು ಮತ್ತು ಮಿಶ್ರ ಬೆಳೆ.
ಕೃಷಿ ಸಮ್ಮಾನ್ ಯೋಜನೆ ಫಲಾನುಭವಿ ಸಿದ್ದಲಿಂಗಯ್ಯ, ಕೃಷಿ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿಗಳು ಖಾತೆಗೆ ಸಂದಾಯವಾಗುತ್ತಿದ್ದು, ಇದರಿಂದ ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದರು.
ಆಮೇಲೆ ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದಾರೆ ರೈತರಿಗೆ. ಬೆಳೆ ಸಾಲ ಕೊಟ್ಟಿದ್ದಾರೆ, ನಾಲ್ಕು ಲಕ್ಷ ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ದಾರೆ. ಆಮೇಲೆ ಟ್ರ್ಯಾಕ್ಟರ್ ಲೋನ್ ಕೊಟ್ಟಿದ್ದಾರೆ, ಮತ್ತು ಪ್ಲಸ್ ಒಂದು ಮನೆ ಲೋನು ಕೊಟ್ಟಿದ್ದಾರೆ. ಸೆಂಟ್ರಲ್ ಸ್ಕೀಮಾಗಿ ಒಳ್ಳೆ ಸ್ಕೀಮ್ ಇದೆ. ಇನ್ನೂ ಸಾಲದು, ಇನ್ನೂ ಜಾಸ್ತಿ ಸಬ್ಸಿಡಿ, ರೈತರಿಗೆ subsidy seventy five percent subsidy ಮಾಡಿದ್ರೆ ಒಳ್ಳೆ.
P M J G Y, Atal pension Yojana ಈ ಮೂರು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು.
State Bank of India ವ್ಯವಸ್ಥಾಪಕ ಮಂಜುನಾಥ್, ಬ್ಯಾಂಕ್ನಲ್ಲಿರುವ ವಿಮಾ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಮಾಹಿತಿ ನೀಡಿದರು.
ಯಾವುದೇ ಒಂದು ವಿಮೆ ನಾವಿಲ್ಲದೆ ಇರುವಾಗ ನಮ್ಮ ಫ್ಯಾಮಿಲಿಯವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. P M S Y ಕೇವಲ ಇಪ್ಪತ್ತು ರೂಪಾಯಿ ನೀವು ಕಟ್ಟಿದ್ರೆ ವರ್ಷಕ್ಕೆ ಎರಡು ಲಕ್ಷ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಅದೇ ತರ P M J G Y ಅಷ್ಟೇ ಎರಡು ಲಕ್ಷ ಕವರೇಜ್ ಇರುತ್ತೆ. ಅಟಲ್ ಪೆನ್ಷನ್ ಯೋಜನಾ ಯಾರು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅನಾರ ಅನಾರ್ಗನೈಸ್ ಸೆಕ್ಟರ್ಗೋಸ್ಕರ ಅಂತ ಮಾಡಿರೋದು. ಅರವತ್ತು ವರ್ಷ ತುಂಬಿದ ಮೇಲೆ ಐ ಐದು ಸಾವಿರ ರೂಪಾಯಿವರೆಗೂ ಪೆನ್ಷನ್ ಬರೋ ತರ ಮಾಡಿದೆ.